ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ನೆರೆ ಮನೆಯವರ ಚುಚ್ಚು ಮಾತಿಗೆ ವೆಂಕಟೇಶ್ ಅವರು ಮನೆ ಒಳಗಿನಿಂದ ಕತ್ತಿನ ತಗೊಂಡು ಬಂದು ಹೊರಗಡೆ ಬರ್ತಾರೆ. ಅವರಿಗೆ ನೆರೆ ಮನೆಯವರಿಗೆ ಆ ಕತ್ತಿನ ತೋರಿಸ್ತಾ ಹೇಳ್ತಾರೆ, ಬನ್ನಿ ನಮ್ಮ ಮನೆಯವ್ರ ಬಗ್ಗೆ ನಮ್ಮ ಮನೆ ಮಗಳ ಬಗ್ಗೆ ಮಾತಾಡೋರು ಯಾರೇ ಇದ್ರೂ ಎದುರಿಗೆ ಬನ್ನಿ, ಎಲ್ಲರನ್ನ ಕತ್ತರಿಸಿ ಹಾಕ್ತೇನೆ ಅಂತ ನೆರೆ ಮನೆಯವರು ಸಿಕ್ಕಿದವರಿಗೆಲ್ಲ ಕಡಿಯೋದಕ್ಕೆ ಮುಂದೆ ಹೋಗ್ತಾರೆ. ಆವಾಗ ನೆರೆ ಮನೆಯವರೆಲ್ಲ ಹೆದರ್ಕೊಂಡು ಓಡಿ ಹೋಗ್ತಾರೆ. ಅವ್ರ ಮಗ ಮತ್ತು ಮಗಳು ವೆಂಕಟೇಶ್ ಅವರನ್ನು ಹಿಡಿತಾರೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಸಾಹಿತ್ಯ ಮನೆಯಿಂದ ಹೋದವಳು ಸೀದಾ ಅಪ್ಪ ಇದ್ದಲ್ಲಿ ಹಾಸ್ಪಿಟಲಿಗೆ ಹೋಗ್ತಾಳೆ. ಅವಳ ಜೊತೆ ಅವಳ ಮೇಡಮ್ ಕೂಡ ಹೋಗಿರ್ತಾರೆ. ಅವಳು ಅಪ್ಪ ಇದ್ದಲ್ಲಿ ಬಂದು ಅಪ್ಪನ ಹತ್ರ ಮಾತಾಡ್ತಾಳೆ. ಅಪ್ಪ, ನಾನು ನಿನ್ನ ಹತ್ರ ಕೆಲವೊಂದು ವಿಷಯನ ಹೇಳಬೇಕಾಗಿದೆ, ನನ್ನ ನಿರ್ಧಾರನ ನಿನಗೆ ತಿಳಿಸ್ಬೇಕಾಗಿದೆ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ. ಇವತ್ತು ನನ್ನ ಮದುವೆ ನಿಂತೋಗಿದೆ ಅಪ್ಪ. ಇವತ್ತು ಈ ಥರ ಎಲ್ಲ ಗಲಾಟೆ ಆಗೋದಕ್ಕೆ ಕಾರಣ ನನ್ನ ಮದುವೆನೇ, ಅದಕ್ಕೋಸ್ಕರನೇ ನಾನು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ದೇನೆ ಅಪ್ಪ ಅಂತ ಹೇಳ್ತಾಳೆ. ಅವಳ ಮಾತನ್ನು ಕೇಳಿ ಮೇಡಮ್ಗೆ ಶಾಕ್ ಆಗುತ್ತೆ. ಅವ್ರು ಹೇಳ್ತಾರೆ, ಸಾಹಿತ್ಯ ದುಡುಕ್ಬೇಡಮ್ಮ, ಇದು ನಿನ್ನ ಜೀವಂತ ಪ್ರಶ್ನೆ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ಇಲ್ಲ ಇಲ್ಲ ಮೇಡಮ್, ನಾನು ಸರಿಯಾಗಿ ಯೋಚಿಸಿಯೇ ನಿರ್ಧಾರ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ನನ್ನ ಮದುವೆ ವಿಷಯ ಬರೋದಕ್ಕಿಂತ ಮೊದಲು ಎಲ್ಲನೂ ಚೆನ್ನಾಗೇ ಇತ್ತು. ಯಾವತ್ತು ನಾನು ಮದುವೆ ಆಗ್ತೇನೆ ಅಂತ ಗೊತ್ತಾಯ್ತೋ ಆವತ್ತಿನಿಂದ ಈ ಸಮಸ್ಯೆಗಳು ಶುರುವಾಯಿತು. ಅದಕ್ಕೆ ನಾನು ಮದುವೆನೇ ಆಗಲ್ಲ ಅಂದರೆ ಈ ಸಮಸ್ಯೆನೇ ಇರಲ್ಲ ಅಲ್ವಾ ಮೇಡಮ್ ಅಂತ ಸಾಹಿತ್ಯ ಹೇಳ್ತಾಳೆ. ಸರಿಯಾಗಿದ್ದ ಹುಷಾರಾಗಿದ್ದ ನಮ್ಮಪ್ಪ ಇವತ್ತು ನನ್ನ ಮದುವೆ ದಿನ ಇವತ್ತು ಈ ಸ್ಥಿತಿಗೆ ತಲುಪಿದ್ದಾರೆ. ನನ್ನ ಹತ್ರ ಮಾತಾಡೋದಕ್ಕೂ ಆಗ್ತಾ ಇಲ್ಲ ಅವ್ರಿಗೆ. ಅದಕ್ಕೆ ಮೇಡಮ್ ಹೇಳ್ತಾರೆ, ನೋಡು ಸಾಹಿತ್ಯ, ಬದುಕಿನಲ್ಲಿ ಕೆಲವೊಂದು ಪ್ರಶ್ನೆಗಳು ಪ್ರಶ್ನೆಗಳೇ ಆಗಿ ಉಳಿದು ಬಿಡುತ್ತೆ, ಅದಕ್ಕೆ ಉತ್ತರನೇ ಸಿಗಲ್ಲ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ನನ್ನ ಪ್ರಶ್ನೆಗಳಿಗೆ ಉತ್ತರ ಬೇಕು ಅನ್ನೋ ಹಠ ನನಗಿಲ್ಲ ಮೇಡಮ್, ಆದರೆ ನಾನು ಅಂತಹ ಪ್ರಶ್ನೆಗಳನ್ನು ಎದುರಿಸೋದಕ್ಕೆ ಸಿದ್ಧ ಆಗ್ತಿದ್ದೀನಿ ಅಷ್ಟೇ ಅಂತ ಖಡಾಖಂಡಿತವಾಗಿ ಸಾಹಿತ್ಯ ಮೇಡಮ್ ಹತ್ರ ಹೇಳ್ತಾಳೆ. ಮುಂದೆ ಸಾಹಿತ್ಯಳ ಜೀವನ ಹೇಗೆ ಅನ್ನೋದನ್ನು ಮುಂದೆ ನೋಡೋಣ.